ಹಣ ಹಣವನ್ನು ಸಂಪಾದಿಸುವಂಗೆ ನಾವು ಮಾಡಿಕೊಳ್ಳಬೇಕು. ಜೀವನವನ್ನು ಕಾಲು ಮತ್ತು ನದಿಗೆ ಹೋಲಿಸಿದ್ದಾರೆ. ಜೀವನದ ಬೆಳವಣಿಗೆಗೆ ವಾರೆನ್ ಬಫೆಟ್ ರವರ ಅತ್ಯುತ್ತಮ ಐದು ಸಲಹೆಗಳು. ಇವುಗಳನ್ನು ತುಂಬ ದೊಡ್ಡ ವ್ಯಾಪಾರಸ್ಥರು ಮತ್ತು ಈಗ ತಾನೇ ವ್ಯಾಪಾರವನ್ನು ಪ್ರಾರಂಭಿಸಲು ಹಾಗೆ ಪ್ರತಿಯೊಬ್ಬರೂ ಅವರವರ ಜೀವನದಲ್ಲಿ ಯಶಸ್ಸು ಸಂಪಾದಿಸಲು ತಿಳಿಸಿದ ಸಲಹೆಗಳು. ಆ ಐದು ಸಲಹೆಗಳನ್ನು ನೋಡೋಣ ಬನ್ನಿ. ಒಂದನೇ ಸಲಹೆ, ಒಂದೇ ಆದಾಯದ ಮೇಲೆ ಎಂದಿಗೂ ಅವಲಂಬಿತವಾಗಿರಬೇಡಿ. ಎರಡನೇ ಸಲಹೆ, ಎರಡನೇ ಆದಾಯದ ಮೂಲವನ್ನು ರಚಿಸಲು ಹಣವನ್ನು ಹೂಡಿಕೆ ಮಾಡಿ ಮತ್ತು ಅದರಿಂದ ನಿರಂತರ ಪ್ರಯತ್ನ ಬಿಡಬೇಡಿ ಮತ್ತು ಯಶಸ್ಸು ಸಾಧಿಸುವವರೆಗೂ ಆ ಪ್ರಯತ್ನ ಬಿಡಬೇಡಿ. ಮೂರನೇ ಸಲಹೆ, ನೀವು ಅಗತ್ಯವಿಲ್ಲದ ವಸ್ತುವನ್ನು ಖರೀದಿಸಿದರೆ ಶೀಘ್ರದಲ್ಲೇ ನಿಮಗೆ ಅಗತ್ಯವಿರುವ ವಸ್ತುಗಳನ್ನು ನೀವು ಮಾರಾಟ ಮಾಡಬೇಕಾಗುತ್ತದೆ. ನಾಲ್ಕನೇ ಸಲಹೆ, ಯಾವುದೇ ಕೆಲಸವನ್ನು ಸಂಪೂರ್ಣವಾಗುವವರೆಗೆ ಹಣವನ್ನು ಖರ್ಚು ಮಾಡಿದ ನಂತರ ಉಳಿದದ್ದನ್ನು ಮತ್ತೆ ನಿಮ್ಮ ಬೆಳವಣಿಗೆಯಾಗಲು ಖರ್ಚು ಮಾಡಿ ಉಳಿಸಬೇಡಿ ಮತ್ತು ಉಳಿದ ಹಣವನ್ನು ಆ ಕೆಲಸಕ್ಕೆ ಮತ್ತೆ ಖರ್ಚು ಮಾಡಿ. ಅಂದರೆ ಒಟ್ಟಾರೆಯಾಗಿ ನಾವು ಬೆಳವಣಿಗೆಯಾಗಲು ನಿರಂತರವಾಗಿ ನಮ್ಮ ಆದಾಯ ನೋಡಿಕೊಂಡು ಹಣ ಹಣವನ್ನು ಸಂಪಾದಿಸುವಂಗೆ ನಾವು ಮಾಡಿಕೊಳ್ಳಬೇಕು. ಇಲ್ಲವಾದರೆ ಜೀವನ ಪೂರ್ತಿ ನಾವು ಬಡವರಾಗೇ ಇರಬೇಕಾಗುತ್ತದೆ. ಐದನೇ ಸಲಹೆ, ಎರಡು ಕಾಲುಗಳಿಂದ ನದಿಯ ಆಳವನ್ನು ಪರೀಕ್ಷಿಸಬೇಡಿ. ಅಂದರೆ ನಮ್ಮ ಆದಾಯ ಮತ್ತು ಜೀವನವನ್ನು ಕಾಲು ಮತ್ತು ನದಿಗೆ ಹೋಲಿಸಿದ್ದಾರೆ. ಇದಿಷ್ಟು ವಾರೆನ್ ಬಫೆಟ್ ರವರು ಜೀವನ ಮತ್ತು ವ್ಯಾಪಾರದಲ್ಲಿ ಬೆಳವಣಿಗೆಯಾಗಬೇಕು ಎನ್ನುವವರಿಗೆ ತಿಳಿಸಿದ ಐದು ವಿಶೇಷ ಸಲಹೆಗಳು. ಇನ್ನಷ್ಟು ಹೀಗೆ ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. ನಿಮ್ಮ ಈ ದಿನ ಖುಷಿಯಾಗಿರಲಿ.